ಮಂಗಳವಿತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪತರುವೇ, ಸಜ್ಜನ ಮನ ಹರವೇ, ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ, ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭಾವುಲ್ಲಾಸಕನೇ ಸಂಕಲ್ಪ ನಾಶಕನೇ ಆನ ಆದಿತ್ರಯ ಮಲದೋಣಿ ನಾಶಕನೇ ನನಗೆ ಕೃಪೆಯಾಗು. ಕಾರ್ಯ ಕಾರಣ ಭಕ್ತಿ ತೋರ್ಯ ತಾಮಸದ ಸೂರ್ಯ ಎಡರಿಂಗೆ ಧೈರ್ಯವಾಗಿ ಗುರು ವರ್ಯ ನೀ ನನಗೆ ಕೃಪೆಯಾಗು. ಗುರೋರಧಿಕವೆಂದು ಜಗದಲ್ಲಿ ಸಾರುತ್ತಿಹ ನಿಗಮ ಶ್ರುತಿ ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಕೃಪೆಯಾಗು. ಹರನಿಂದಾಲಧಿಕ ಸದ್ಗುರುವೆಂಬುದನು ಕೇಳಿ ಗುರುವೇ ನಾ ನಿಮ್ಮ ಚರಣವನು ನುತಿಸುವೆನು ಕರುಣಾದಿಂದನಗೆ ಕೃಪೆಯಾಗು. ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡೆ ಘನವೆಂದು ಸಲ್ಲಿಗೊಮ್ಮೊಮ್ಮೆ ನುತಿಪೆ ನಾಂ ಗುರುರಾಯ ಸಲ್ಲಿಗೆಯಿಂದ ಕೃಪೆಯಾಗು. ನರಜೀವಿಗಳಿಗೋರ್ವ ಹರನೇ ಕಾರಣ ಕರ್ತ ಶರಣ ಸಂತತಿಗೆ ಗುರುವೇ ನೀ ಕರ್ತನಂದ್ಯಾರ್ಗಿರ್ಪೆ ನಡಿಗೆ ಕೃಪೆಯಾಗು. ಶಿವನ ಸನ್ನಿಧಿಯಾರ್ಗೆ ಭವ ಮರಣ ಉಂಟೆಂದು ತವ ಪಾದ ಪದ್ಮ ಸನ್ನಿಧಿಯ ಬಯಸೆ ಬಂದವ ನನಗೆ ಗುರುವೇ. ನಾನು ತನ ಶಬ್ದ ಪಾನಿ ಭಗವಂತ ಜ್ಞಾನ ಶ್ರೀ ಗುರುವೇ, ನೀ ನುಡಿಸಿದಂತೆ ಮಾನದಲೇ ನುಡಿವೆ ಕೃಪೆಯಾಗು. ನುಡಿ ಮಾತಿಗೊಮ್ಮೆ ನುಡಿಯ ಕೊಡುವಂತೆ ಬಡೆಯ ನೀ ಹೋಗು, ನುಡಿಗೊಟ್ಟ ಪರಿಯೋಳ ನುಡಿವೆ ನೀ ಗುರುವೇ. ಯಂತ್ರವಾಹಕನ ಹಸ್ತಾಂತರ ಬೊಂಬೆಯದು ಪರತಂತ್ರದಿಂದಾಡು ವಂತೆನ್ನಾಡಿಸುವ ಸ್ವತಂತ್ರ ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದಲ್ಲಿ ನಾನೇನ ಬಲ್ಲೆ ನೀನೇ ಒಳ ಹೊಕ್ಕು, ಏನ ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗು. ಹಲವು ಮಾತೇನು ನೀನೊಲಿದು ಪಾದ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಡು ಕೊರರುವುದು ಬಲು ಬರಡು ಹಯನಾಗುವುದು ಕೊರಡಂಗೆ ಕಣ್ಣು ಬಹುದು ನಿನ್ನೊಲುಮೆ ಅಂದರಿದೆ ನೀ ಗುರುವೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಯಂಬಲೆನ್ನ ಭವ ಹರಿಯಿತ್ತು, ಸ್ವಯಂಬಲ್ಲಿ ಸರ್ವಜ್ಞನಾದೇನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನು, ಇಂತೆ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ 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 ಎನ್ನುತ್ತಿರದನೆಯ ಗುಹೇಶ್ವರ. ಭಕ್ತಿ ಭಂಡಾರಿ ಮಹಾತ್ಮ ಬಸವನವರನ್ನು ಹೃದಯ ಕಮಲದಲ್ಲಿ ಧ್ಯಾನಿಸಿ ಕಲ್ಯಾಣ ನಾಡಿನ ನಡೆದಾರ್ದೇವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜನೀಯ ಚನ್ನಬಸವ ಪಟ್ಟದರು ನೆನೆದು ಪರಮ ಪೂಜನೀಯ ಉಭಯಪಕ್ಕಳ ಚರಣಕ್ಕೆ ಭಕ್ತಿಪೂರ್ವಕ ವಂದಿಸಿ ಪೂಜ್ಯರಿಗೂ ತಮ್ಮೆಲ್ಲರೂ ಭಕ್ತಿಯ ಶರಣು ಶರಣಾರ್ಥಿ. ವಚನ ದರ್ಶನ.
ನಮ್ಮ ಜೀವನ ಶಾಂತಿ ಬದುಕಾಗಬೇಕು ಅಂತ ಪ್ರಯಾಣ, ಶಾಂತಿ ಕಡೆ ನಮ್ಮ ಬದುಕಿನ ಪ್ರಯಾಣ ನಡೀತಾ ಇದೆ. ಆಗ ಜಗತ್ತು ಯಾವಾಗ ನಿರ್ಮಾಣ ಆಯಿತು, ಅಲ್ಲಿಂದ ಮನುಷ್ಯ ತಿಳ್ಕೊಳ್ಳೋಕೆ ಪ್ರಾರಂಭ ಮಾಡಿದ. ಮನುಷ್ಯನಲ್ಲಿ ಭಗವಂತ ಎಲ್ಲ ಪ್ರಾಣಿಗಳನ್ನು ಹುಟ್ಟಿಸಿದ, ಅದೇ ರೀತಿ ಮನುಷ್ಯನ ಕೂಡ ಹುಟ್ಟಿಸಿದ. ಎಲ್ಲರಲ್ಲಿ ಏನದು ಅದಕ್ಕಿಂತ ಭಿನ್ನವಾಗಿ ಭಗವಂತ ಮನುಷ್ಯನಿಗೆ ಒಂದು ಕೊಟ್ಟ ಒಂದು ಜ್ಞಾನ. ಆ ಜ್ಞಾನದಿಂದ ಮನುಷ್ಯನಿಗೆ ಆತ ತಿಳ್ಕೊಳ್ಳಕ್ಕೆ ಪ್ರಾರಂಭ ಮಾಡಿದ. ಏನು ತಿಳ್ಕೊಂಡ್ರು, ಏನೇನು ತಿಳ್ಕೊಳ್ಳಕ್ಕೆ ಸಾಧ್ಯ ಆಯಿತು ಅಷ್ಟೆಲ್ಲ ಕೂಡ ಮನುಷ್ಯ ತಿಳ್ಕೊಳ್ಳಕ್ಕೆ ಪ್ರಾರಂಭ ಮಾಡಿದ. ಅದರಿಂದ ಜ್ಞಾನ ವಿಸ್ತಾರ ಆಗಕ್ಕೆ ಶುರು ಆಯಿತು. ಆಗ ಸಣ್ಣ ಸಣ್ಣ ಮಕ್ಕಳಲ್ಲಿ ಸಮೇತ ಕುತೂಹಲ ಇರ್ತದೆ. ಯಾರು ಏನೇ ಮಾತಾಡಿದ್ರೆ ಸಮೇತ, ಏನೇ ವಸ್ತು ನೋಡಿದ್ರೆ ಅದು ಏನದ ಅಂತ ಕೇಳ್ತಾರೆ. ಯಾಕೆ ಮಕ್ಕಳಲ್ಲಿ ಕುತೂಹಲ ಅದ ತಿಳ್ಕೊಬೇಕಂತ. ಅದಕ್ಕೆ ತಾಯಿ ತಂದೆ ತಿಳಿಸಿ ಹೇಳ್ತಾರೆ, ಅದು ವಸ್ತು ಹೀಗದ, ಅದಕ್ಕೆ ಇದು ಅಂತಾರ, ಅದು ಇದು ಅದ ಅಂತ ತಿಳಿಸಿ ಹೇಳ್ತಾರೆ. ಆಗ ಸಣ್ಣ ಮಗುವಿನಲ್ಲಿ ಸಮೇತ ತಿಳ್ಕೊಬೇಕಂತ ಇಚ್ಛೆ ಅದ. ಆಗ ಪ್ರತಿಯೊಬ್ಬರಲ್ಲಿ ಸಮೇತ ಕುತೂಹಲ ಅದ, ಏನಾದ್ರೂ ಕೂಡ ನಾವು ತಿಳ್ಕೊಬೇಕಂತ. ಅದಕ್ಕೆ ನಮ್ಮ ಜೀವನ ನಿಜವಾಗಿ ಸುಖಿ ಆಗಬೇಕಾಗಿತ್ತಂದ್ರ ನಾವು ಯಾವ ಜಗತ್ತಲ್ಲಿ ಇದ್ದೇವಿ ಆ ಜಗತ್ತಿನ ಬಗ್ಗೆ, ನಮ್ಮ ಜೀವನ ಬಗ್ಗೆ, ಮತ್ತು ಈ ಜಗತ್ತು ಮತ್ತು ಜೀವಿಗೆ ಏನು ಆಧಾರ ಅದ ಅಂತ ಜಗದೀಶನ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಯಾವ್ದು ತಿಳ್ಕೊಂಡ್ರ ಎಲ್ಲ ತಿಳ್ಕೊಂಡಾಗ ಆಗ್ತದೆ, ಅದನ್ನ ನಾವು ತಿಳ್ಕೊಬೇಕು. ಅದಕ್ಕೆ ಸಂತರು ಶರಣರು ಅದನ್ನ ತಿಳ್ಕೊಂಡ್ರು. ಜೀವ ಮನುಷ್ಯ ಯಾಕೆ ಹುಟ್ಟ, ಈ ಹುಟ್ಟು ಸಾವಿಗೆ ಏನು ಕಾರಣದ, ಬರೀ ಹುಟ್ಟು ಸಾವು ನಂತರ ಮತ್ತೇನದ, ಈ ಜಗತ್ತಿಗೆ ಆಧಾರವಾದ ತತ್ವ ಮತ್ತೇನ ಅದ ಏನು, ಮನುಷ್ಯನಿಗೆ ಸಾವು ಯಾಕೆ ಬರ್ತದೋ, ಸತ್ತ ನಂತರ ಮತ್ತೇನು ಅದ ಏನು, ಅದಕ್ಕೆ ಮನುಷ್ಯಗೆ ದುಃಖ ಯಾಕೆ ಬರ್ತದೋ, ದುಃಖ ಅಂದ್ರೆ ಏನು, ಬರೋದು ಯಾರಿಗೆ, ಅನುಭವಿಸೋದು ಯಾರು, ಎಲ್ಲ ಮನುಷ್ಯ ಪ್ರಶ್ನೆ ಮಾಡಕ್ ಶುರು ಮಾಡದ. ಅದಕ್ಕಾಗಿ ಮನುಷ್ಯ ಚಿಂತನೆ ಚೆನ್ನಾಗಿ ಹುಡುಕಾಕ್ ಶುರು ಮಾಡದ. ಆಗ ನಾವೇನಕ್ಕೆ ಸಮೇತ ತಿಳ್ಕೊತೀವಿ, ತಿಳ್ಕೋಬೇಕು. ಅದಕ್ಕೆ ನಾವು ಜಗತ್ತಲ್ಲಿ ಸುಂದರವಾಗಿ ಬದುಕಬೇಕಾಗಿತ್ತಂದ್ರೆ ಜಗತ್ತನ್ನ ತಿಳ್ಕೊಂಡು ಬದುಕಿದ್ರೆ ನಮ್ಮ ಜೀವನ ಸುಂದರ ಆಗ್ತದೆ. ತಿಳ್ಕೊಲಾರ್ದೆ ಬದುಕಿದ್ರೆ ಜೀವನ ಒಂಥರ ಆಗ್ತದೆ. ಅದಕ್ಕೆ ನಾವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಂತೀವಿ ಆ ಕೆಲಸದ ಬಗ್ಗೆ ನಮಗೆ ಜ್ಞಾನ ಇರಬೇಕಾಗ್ತದೆ. ಆಗ ಒಬ್ಬ ವ್ಯಾಪಾರಿ ಆಗ್ಬೇಕಾಗಿತ್ತಂದ್ರೆ ವ್ಯಾಪಾರ ಬಗ್ಗೆ ಜ್ಞಾನ ಅವನಿಗೆ ಇರಬೇಕಾಗ್ತದೆ. ವ್ಯಾಪಾರ ಬಗ್ಗೆ ತಿಳ್ಕೊಂಡ್ರೆ ವ್ಯಾಪಾರ ಚಲೋ ಆಗ್ತದೆ, ಇಲ್ಲಾಂದ್ರೆ ಸೌಕು ಸಾಟ್ ಬೇಪಾರ್ ಥಾಟ್ ಅಂತ. ಹಂಗ ತಿಳ್ಕೊಳ್ಳಾರ್ದೆ ಮಾಡಿದ್ರ ಏನೋ ಆಗಿ ಬಿಡ್ತದೆ. ಹಂಗ ನಾವು ತಿಳ್ಕೊಂಡು ಮಾಡ್ಬೇಕಾಗ್ತದೆ. ಹಾಗೆ ಯಾವುದೇ ಕ್ಷೇತ್ರದಲ್ಲಿ ಒಬ್ಬ ವೈದ್ಯನಾಗಬೇಕಾಗಿತ್ತು ಅನ್ನೋದು ತಿಳ್ಕೊಬೇಕಾಗ್ತದಂತ.
ಆತ ಎಲ್ಲ ಕಲ್ತು ಕಲ್ತು 12 ವರ್ಷ PUC ಮತ್ತು 5 ವರ್ಷ 17 ವರ್ಷ ಕಲಿಬೇಕಾಗ್ತದೆ. ಕಲ್ತಾಗ ಒಬ್ಬ ವೈದ್ಯನಾಗ್ತಾನೆ. ಆಗ ವೈದ್ಯನಾಗಿ ತನ್ನ ವೈದ್ಯನಾಗಬೇಕಾಗಿತ್ತಂದ್ರೆ ಎಲ್ಲಾ ತಿಳ್ಕೊಬೇಕಾಗ್ತದೆ. ಯಾವ ದೇಹಕ್ಕೆ ಏನು ಕಾಯಿಲೆ ಬರ್ತದೋ ಅದಕ್ಕೆ ಏನು ಉಪಚಾರ ಮಾಡಬೇಕು ಎಲ್ಲ ಅವನ ಗೊತ್ತಾಗಬೇಕಾಗ್ತದೆ. ಆಗ ಕಲ್ತಿದ್ದ ವೈದ್ಯಕೀಯ ಮಾಡೋದು ಬೇರೆ ಅಂದ್ರೆ ಆಗೋದಿಲ್ಲ. ಆಗ ನಾವು ಏನು ಕೆಲಸ ಮಾಡ್ಬೇಕಂತದನ್ನ ಅದ್ರ ಬಗ್ಗೆ ಸ್ಪಷ್ಟವಾಗಿ ತಿಳ್ಕೋಬೇಕು. ರಾಜ್ಯದಲ್ಲಿ ಒಂದ್ಸಲ ಕಾಲರಾ ಬಂದಿತ್ತಂತ. ಕಾಲರಾ ಬಂದಾಗ ಡಾಕ್ಟರ್ ಕಂಬಿದ್ರು. ಅವ ರಾಜ ಏನ ಮಾಡ್ದ ಅಂದ್ರ, ವಕೀಲ್ ಖಾಲಿ ತಿರುಗಾಡ್ಲತ್ತರು, ವಕೀಲಿಗೆ ಹೇಳಿದ್ರಂತ ನೀವೇ ಹೋಗಿ ಇಂಜೆಕ್ಷನ್ ಮಾಡ್ರಂತ. ಎಲ್ಲ ವಕೀಲರು ಬಂದು ಇಂಜೆಕ್ಷನ್ ಮಾಡಕ್ ಶುರು ಮಾಡಿದ್ರು. ನಾಳೆ ಹೋಗೋರು ಇವತ್ತು ಹೋಗಕ್ ಶುರು ಮಾಡಿದ್ರು. ಕಾರಣ ಅವ್ರು ಕಲ್ತಿದ್ದ ಬೇರೆ, ಕೊಡೋದು ಬೇರೆ ಅಂತ. ಹಾಗ ನಾವು ಯಾವ ಕ್ಷೇತ್ರದ ಹೋಗಬೇಕಂತೀವಿ ಆ ಕ್ಷೇತ್ರದ ಬಗ್ಗೆ ನಾವು ಜ್ಞಾನ ಇರಬೇಕಾಗ್ತದೆ. ಹಾಗ ನಾವು ಅಡಿಗೆ ಮಾಡ್ಬೇಕಂತ ಕಲಿಬೇಕಾದ್ರೆ ಅಡಿಗೆ ಬಗ್ಗೆ ಸ್ಪಷ್ಟವಾದ ಜ್ಞಾನ ಇರಬೇಕಾಗ್ತದೆ. ಯಾವ ಪದಾರ್ಥ ಎಷ್ಟು ಮಟ್ಟಿಗೆ ಎಷ್ಟು ಪ್ರಮಾಣದಾಗ ಬೆರೆಸಬೇಕು ಅವಾಗ ಅಡಿಗೆ ರುಚಿ ಆಗ್ತದೆ. ಅದು ತಿಳ್ಕೊಂಡು ಮಾಡಿದ್ರೆ ಅಡಿಗೆ ಚಲೋ, ತಿಳ್ಕೊಳ್ಳಾರ್ದೆ ಮಾಡಿದ್ರೆ ಏನೋ ಆಗಿಬಿಡ್ತದೆ. ಹಾಗ ಪ್ರತಿಯೊಂದು ಕೆಲಸದಲ್ಲಿ ಸಮೇತ ಕಟ್ಟಡ ಕಟ್ಟಬೇಕಾಗಿತ್ತಂದ್ರೆ ಎಷ್ಟು ಸಿಮೆಂಟ್ ಇರಬೇಕು, ಎಷ್ಟು ಉಸುಕಿರಬೇಕು, ಎಷ್ಟು ಪ್ರಮಾಣದ ನೀರು ಬೆರೆಸಬೇಕು, ಎಲ್ಲವನ್ನು ಜ್ಞಾನ ಇರಬೇಕಾಗ್ತದೆ. ಆ ಜ್ಞಾನ ಇತ್ತಂದ್ರ ಕಟ್ಟಡ ಚಲೋ ಇರ್ತದೆ. ಆ ಜ್ಞಾನ ಇಲ್ಲ ಅಂದ್ರೆ ಬರೇ ಕಟ್ಟಿದೀವಿ ಅವ್ರು ಕಟ್ತಾರಂತ ನಾವು ಕಟ್ಟಿದ್ರೆ ಬೇರೆ ಆಗಿಬಿಡ್ತದೆ. ಹಾಗ ನಾವು ಯಾವ ಕ್ಷೇತ್ರದಲ್ಲಿ ನಾವು ಪ್ರವೇಶ ಆಗ್ತೀವಿ ಆ ಕ್ಷೇತ್ರದ ಬಗ್ಗೆ ನಮ್ಮ ಜ್ಞಾನ ಇರಬೇಕಾಗ್ತದೆ. ಅವಾಗ ಆ ಕ್ಷೇತ್ರದಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ. ಯಾವುದೇ ಕ್ಷೇತ್ರ ಇರ್ಬೋದು, ನಾವು ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತೀರಿ ಅದರ ಬಗ್ಗೆ ತಿಳ್ಕೊಂಡು ನಾವು ಕೆಲಸ ಮಾಡಿದ್ರೆ ಆ ಕೆಲಸ ಸುಗಮ ಆಗ್ತದಂತ. ಅದು ನಮಗೆ ತಾಪು ಕೊಡಕ್ ಆಗುದಿಲ್ಲ, ಅದು ನಮಗೆ ಖುಷಿ ಕೊಡಕ್ ಶುರು ಆಗ್ತದೆ. ಹಾಗ ಒಕ್ಕಲತನ ಮಾಡ್ಬೇಕಾಗಿತ್ತಂದ್ರೆ ಒಕ್ಕಲತನ ಬಗ್ಗೆ ತಿಳ್ಕೊಬೇಕಾಗ್ತದೆ. ತಿಳ್ಕೊಂಡ ಮಾಡಿದ್ರೆ ಎಲ್ಲಾ ಒಕ್ಕಲತನ ಚಲೋ ಆಗ್ತದೆ, ತಿಳ್ಕೊಳ್ಳಾರ್ದ ಮಾಡಿದ್ರೆ ಏನೋ ಆಗಿಬಿಡ್ತದೆ. ಮುಂಗಾರು ಬೆಳೆದಲ್ಲಿ ಬಿತ್ತುವಂತ ಬೀಜ ಹಿಂಗಾರು ಬೀಜ ಬಿತ್ತರೆ ಬರೋದು ಹೆಂಗಂತ. ಅದಕ್ಕೆ ಮುಂಗಾರದಲ್ಲಿ ಯಾವ ಬೀಜ ಬಿತ್ತಬೇಕು ಅದೇ ಬಿತ್ತಬೇಕು, ಹಿಂಗಾರದಲ್ಲಿ ಯಾವ ಬೀಜ ಬಿತ್ತಬೇಕು ಅದೇ ಬಿತ್ತಬೇಕು. ಹಾಗೆ ಈ ಭೂಮಿಗೆ ಈ ವಾತಾವರಣಕ್ಕೆ ಯಾವ ಬೆಳೆ ಬರ್ತದೆ ಅದನ್ನೇ ಮಾಡ್ಬೇಕು. ಯಾವುದೋ ವಿದೇಶದಲ್ಲಿ ನೋಡ್ದ ಅದನ್ನ ನಮ್ಮ ದೇಶದಲ್ಲಿ ಈಗ ಮಾಡಕ್ ಶುರು ಮಾಡ್ದ, ತಿಳ್ಕೊಬೇಕಾಗ್ತಂತ. ತಿಳ್ಕೊಂಡ ಮಾಡಿದ್ರೆ ಎಲ್ಲ ಚಲೋ ಆಗ್ತದೆ. ಆಗ ನಾವು ಈ ಜಗತ್ತಲ್ಲಿ ಬದುಕ್ತಾ ಇದೀವಿ ಅಂದ್ರೆ ಈ ಜಗತ್ತಿನ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಈ ಜಗತ್ತು ಹೆಂಗದ, ನಮ್ಮ ಜೀವನ ಹೇಗದ ಅಂತ. ಆಗ ನಾವು ಈ ಜಗತ್ತಿನಲ್ಲಿ ಬದುಕ್ತೇವೆ ಅಂದಮೇಲೆ ನಮ್ಮ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಅದಕ್ಕೆ ನಾವು ಏನೋ ತಿಳ್ಕೊತೀವಿ, ಏನೋ ತಿಳ್ಕೊಂಡ್ರ ನಮ್ಮ ಪ್ರಯೋಜನ ಇಲ್ಲವೋ, ಕಲ್ತಿತ್ತು ಒಂದು, ತಿಳ್ಕೊಳ್ಳೋದು ಬೇರೆ ಆದ್ರೆ ಜೀವನ ಒಂಥರ ಆಗ್ತದೆ. ಅದಕ್ಕೆ ನಾವು ಎಲ್ಲಾ ತಿಳ್ಕೊಬೇಕು, ಬೇಡ ಅಂತಲ್ಲ, ಎಲ್ಲ ಸ್ವಲ್ಪ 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 ಜ್ಞಾನ ಇರಬೇಕು, ಒಂದರ ಬಗ್ಗೆ ಆಳವಾದ ಜ್ಞಾನ ಇರಬೇಕು. ಆಗ ನಾವು ಜಗತ್ತಲ್ಲಿ ಬದುಕಬೇಕಾಗಿತ್ತಂದ್ರೆ ಎಲ್ಲಾ ಜ್ಞಾನ ಇರಬೇಕಾಗ್ತದೆ. ಆದ್ರೆ ಎಲ್ಲಾ ಜ್ಞಾನ ಎಷ್ಟು ಇರಬೇಕು, ಸ್ವಲ್ಪ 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 ಎಲ್ಲ ಇರಬೇಕಾಗ್ತದೆ. ಆದ್ರೆ ಯಾವುದೆಲ್ಲ ನಾವು ಪ್ರವೇಶ ಆಗ್ತೇವೆ ಅದ್ರ ಬಗ್ಗೆ ಪೂರ್ಣ ಜ್ಞಾನ ಇರಬೇಕಾಗ್ತದೆ.
ಆದ್ರೆ ಯಾವುದ್ರ ಬಗ್ಗೆ ನಾವು ತಿಳ್ಕೊತಾ ಇದೀವಿ ಅದ್ರ ಬಗ್ಗೆ ಅಜ್ಞಾನ ಅದ, ಉಳಿದೆಲ್ಲ ತಿಳ್ಕೊಂಡೇವೆ ಅಂದ್ರೆ ಪ್ರಯೋಜನ ಇಲ್ಲ ಅಂತ. ಒಬ್ಬ ಗಾಡಿ ನಡೆಸ್ತಾನಂದ್ರ ಆ ಗಾಡಿ ಬಗ್ಗೆ ಜ್ಞಾನ ಇರ್ಬೇಕಾಗ್ತದೆ. ಮತ್ತೆ ಯಾವ ಗಾಡಿ ನಡೆಸಬೇಕು, ರಸ್ತೆ ಎಲ್ಲಿ ಹೋಗ್ತತ್ತು, ಎಲ್ಲಿ ಒಲೆಗಳದಾವ, ಎಲ್ಲಿ ರೋಡ್ ಬ್ರೇಕರ್ ಅದ, ಎಲ್ಲ ತಿಳ್ಕೊಬೇಕಾಗ್ತದೆ. ಹಾಗಿತ್ತಂದ್ರ ಗಾಡಿ ಸುಲಭವಾಗಿ ಹೋಗ್ತದಂತ. ಇಲ್ಲ ಅಂತಂದ್ರ ಗಾಡಿ ಎಲ್ಲೋ ಅಪ್ಪಳಿಸ್ತದ. ಹಾಗ ಒಬ್ಬ ವಾಹನ ಚಲೋ ನಡೆಸ್ಬೇಕಾಗಿತ್ತಂದ್ರ ವಾಹನ ಬಗ್ಗೆ ತಿಳ್ಕೊಬೇಕಾಗ್ತದ. ಹಾಗ ನಾವು ಜಗತ್ತನ್ನೇ ಬದುಕ್ತಾ ಇದೆ ಅಂದ್ರೆ ಈ ಜಗತ್ತಿನ ಬಗ್ಗೆ, ಜೀವನ ಬಗ್ಗೆ, ತನ್ನ ಬಗ್ಗೆ ತಿಳ್ಕೊಬೇಕಾಗ್ತದೆ. ಅದಕ್ಕೆ ಸಂತರು ಶರಣರು ಅದನ್ನ ಬಗ್ಗೆ ತಿಳ್ಕೊಳಕ್ ಪ್ರಾರಂಭ ಮಾಡಿದ್ರು. ಏನು ತಿಳ್ಕೊಂಡ್ರ ಎಲ್ಲ ತಿಳ್ಕೊಂಡಂಗ ಆಗ್ತತು. ಅದಕ್ಕೆ ಬಸವ ಹೇಳಿದ್ರು, ಗಜಜ್ಞಾನ, ಕುಕ್ಕಟ್ಟ ಜ್ಞಾನ, ಎಲ್ಲ ಜ್ಞಾನಗಳದ. ಎಲ್ಲಾ ಜ್ಞಾನತ್ರಯವನ್ನ ತಿಳ್ಕೊಂಡಿವಿ, ಆದ್ರ ಎಲ್ಲಾ ತಿಳ್ಕೊಂಡಿವಿ, ಆದ್ರೆ ಏನು ತಿಳ್ಕೊಬೇಕಂತ ತಿಳ್ಕೊಂಡಿಲ್ಲ. ಅದಕ್ಕೆ ಕೂಡಲ ಸಂಗಮ ದೇವ ನಿಮ್ಮ ಅರಿಯದ ಜ್ಞಾನವೆಲ್ಲ ಅಜ್ಞಾನ ನೋಡ ಅಂತ ಹೇಳ್ತಾರೆ ಬಸವನವರು. ಹಾಗೆಲ್ಲ ತಿಳ್ಕೊಬೇಕು, ಬೇಡ ಅಂತಲ್ಲ, ಅದು ಎಷ್ಟು ಬೇಕು ಅಷ್ಟೇ ಬೇಕು. ಆದ್ರೆ ಯಾವ್ದು ತಿಳ್ಕೊಂಡ್ರ ನಮ್ಮ ಹುಟ್ಟು ಸಾವು ಇಲ್ಲದಾಗ್ತದ. ಮನುಷ್ಯನಿಗೆ ದುಃಖ, ದುಃಖದ ಪರಿಣಾಮ ಆಗೋದಿಲ್ಲ, ಜೀವನ ಸುಖಿ ಆಗ್ತದ. ನಾವು ಸುಖವಾಗಿ ಬದುಕಬೇಕಾಗಿ ಆಗಿತ್ತಂದ್ರ ಆ ಸುಖದ ಬಗ್ಗೆ ನಾವು ತಿಳ್ಕೊಬೇಕು, ನಮ್ಮ ಜೀವನ ಬಗ್ಗೆ ತಿಳ್ಕೊಬೇಕು. ಅದು ತಿಳ್ಕೊಂಡ್ರ ಎಲ್ಲಾ ದುಃಖ ಇಲ್ಲದಾಗಕ್ಕೆ ಶುರು ಆಗ್ತದೆ. ಆದ್ರೆ ನಾವೆಲ್ಲಾ ತಿಳ್ಕೊಂಡೇವಿ, ಆದ್ರ ತನ್ನ ಬಗ್ಗೆ ನಾವು ತಿಳ್ಕೊಳಕ್ ಕಲ್ತಿಲ್ಲ ಅಂತ. ತನ್ನ ತಾನು ಮರ್ತೀವಿ, ಎಲ್ಲವನ್ನ ಅರಿತೀವಿ, ಏನೋ ಪ್ರಯೋಜನ ಅದಂತ. ಅದಕ್ಕೆ ತನ್ನ ಜ್ಞಾನ ಮೊದಲು ನಮಗೆ ಇರಬೇಕಂತ. ಅದಕ್ಕೆ ಸ್ವರೂಪನ ತಿಳ್ಕೋಬೇಕು. ಅಕ್ಕ ಮಾದೇವ ಸಮೇತ ಹೇಳಿದ್ರು, ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲವೇ. ಹಾಗ ನಾವು ಎಲ್ಲಾ ತಿಳ್ಕೋಬೇಕು, ಬೇಡ ಅಂತಲ್ಲ, ಆದ್ರೆ ಏನೋ ಪ್ರಯೋಜನ ಅದ ಅಷ್ಟೇ ತಿಳ್ಕೋಬೇಕು. ಉಪಯೋಗ ಇಲ್ಲ ಎಲ್ಲಾ ತಿಳ್ಕೊಳಕ್ ಶುರು ಮಾಡಿದ್ವಿ. ಇನ್ನೊಬ್ಬರ ಮನುಷ್ಯನ ಏನದು ತಿಳ್ಕೊಬೇಕಂತ ಅನಿಸ್ತು, ಅದಕ್ಕೆ ವಿಚಾರ ಮಾಡಿದೆ ಅಂತ ತಿಳ್ಕೊರಿ. ಇನ್ನೊಬ್ಬರ ಮನುಷ್ಯನಿಗೆ ಏನನ್ನದ ನಾವು ತಿಳ್ಕೊಳಕ್ ಕಲ್ತ್ರ ಏನ್ ಆಗೋದೇನದಂತ. ಅದರಿಂದ ನಮ್ಮ ಮನಸ್ಸಿನಾಗ ಏನಾದ ತಿಳ್ಕೊಳಕ್ ಆಗ್ತಾ ಇಲ್ಲ, ಆದ್ರೆ ಇನ್ನೊಬ್ಬರ ಮನಸ್ಸಿನಾಗ ಗೊತ್ತಾಗ್ಲತ್ತಂದ್ರೆ ಏನು ಪ್ರಯೋಜನ ಅದಂತ. ಅದಕ್ಕೆ ಸಂತರು ಹೇಳ್ತಾರ, ಇನ್ನೊಬ್ಬರ ಮನಸ್ಸಿನ ತಿಳ್ಕೋಬೆ ಅಂತ, ಅದಕ್ಕಿಂತ ಮೊದಲೇ ನಿನ್ನ ಮನಸ್ಸಿನ ಏನದ ಅದನ್ನ ಮೊದಲು ತಿಳ್ಕೋಬೇಕು. ಹಾಗ ಗಜಜ್ಞಾನ, ಕುಕ್ಕುಟ್ ಜ್ಞಾನ, ಮತ್ಸ್ಯಜ್ಞಾನ, ಜ್ಞಾನತ್ರಯವೆಲ್ಲ ತಿಳ್ಕೊಂಡೇವಿ. ಕೂಡಲ ಸಂಗಮ ದೇವ ನಿಮ್ಮ ನರಿಯದ ಜ್ಞಾನವೆಲ್ಲ ಅಜ್ಞಾನ ನೋಡ ಅಂತ. ಹಾಗ ಭಗವಂತನ ಅರಿಲಾರದೆ, ತನ್ನ ಮೂಲ ಸ್ವರೂಪನ ಅರಿಲಾರದೆ ಎಲ್ಲವನ್ನ ತಿಳ್ಕೊಂಡೇವಂದ್ರೆ ಅದೆಲ್ಲ ನಿಷ್ಪ್ರಯೋಜಕ ಅಂತ. ಅದಕ್ಕೆ ಎಲ್ಲಕ್ಕ ಆಧಾರಭೂತವಾದದ್ದು ಯಾವುದು? ಎಲ್ಲ ಸುಖ, ದುಃಖ, ನೋವು, ನಲಿವು ಎಲ್ಲ ನಾವು ಅನುಭವಿಸ್ತೀವಿ. ಆದ್ರೆ ಯಾರೋ ಬೈದ್ರೆ ತಮ್ಮ ತಾಪ ಆಗ್ತದೆ, ಯಾರೋ ಹೊಗಳಿದ್ರೆ ಖುಷಿ ಆಗ್ತದೆ.
ಇಷ್ಟೆಲ್ಲ ಖುಷಿ ಪಡೋದು, ತ್ರಾಸ ಪಡೋದು ಯಾರು ವಿಚಾರ ಮಾಡ್ಬೇಕಂತ. ಹೀಗೆ ಮನುಷ್ಯ ವಿಚಾರ ಮಾಡಕ್ ಶುರು ಮಾಡದ, ತನ್ನ ಸ್ವರೂಪನ ತಿಳ್ಕೊಳಕ್ ಶುರು ಮಾಡದಂದ್ರ ದುಃಖ ಇಲ್ಲದಾಗಕ್ ಶುರು ಆಗ್ತದೆ. ಆದ್ರೆ ಅದನ್ನ ತಿಳ್ಕೊಲಾರ್ದಕ್ಕೆ ಮಾಡಿದ್ರೆ ಎಲ್ಲಾ ತ್ರಾಸ ಆಗಕ್ ಶುರು ಆಗ್ತದೆ. ಅದಕ್ಕೊಬ್ಬರು ಕೇಳಿದ್ರು, ನೀವು ಯಾರಂತ. ಆತ ಹೇಳ್ದ, ನಾನು ಶ್ರೀವಂತ ಅಂತ. ನಾವು ಅಂತೀವಿ, ನಾವು ಶ್ರೀಮಂತರಿದ್ದೀವಿ ಅಂತ. ಎಲ್ಲಿವರೆಗೆ ನಮ್ಮಲ್ಲಿ ರೊಕ್ಕದ ಅಲ್ಲಿರೋ ಶ್ರೀಮಂತರು. ಒಂದು ರೊಕ್ಕ ಹೋಯ್ತಂದ್ರ ಬಡವರು. ಈಗ ನಾ ಕೇಳ್ದಂತ ತಿಳ್ಕೊರಿ, ತಾವು ಬಾಲಕರು, ಯುವಕರು ಅಥವಾ ವೃದ್ಧರು, ಯಾವುದು ಖರೆ? ಈಗ ವೃದ್ಧ ಅಂತೀವಿ, ಸರಿ, ಯುವಕರಿದ್ದವ್ರು ಯಾರು? ಅಥವಾ ಯುವಕರಂದ್ರೆ ಬಾಲಕರಿದ್ದಾಗ ಅವ್ರು ಯಾರು? ಅಥವಾ ಯುವಕರಂದೇವಿ ಮುಂದೆ ಮುಪ್ಪಾಗೋರು ಇದ್ದೀವಿ, ಮುಪ್ಪಾದಾಗ ಅವ್ರು ಯಾರು ತಿಳ್ಕೊಬೇಕಂತ. ಆಗ ಬಾಲಕರಿದ್ದವ್ರು ಯಾರು, ಯುವಕರಾದವ್ರು ಯಾರು, ಮುಪ್ಪಾದವ್ರು ಯಾರು? ಹಾಗಾದ್ರೆ ನಾವೇ ಆದ್ರೆ ನಾವು ಬದಲಾಕೆ ಆದೀವಿ ಅಂತ. ನಾವು ಬದಲಾಗಬಾರದು. ಅದು ಯಾವುದು ಬದಲಾಗ್ತದೋ ನಾವಲ್ಲ ಅಂತ. ಬದಲಾಗೋದು ನಾವಲ್ಲ, ಬದಲಾಗ್ತಾ ಇರೋದು ನಾವಲ್ಲ, ನಾವು ಬದಲಾಗೋದಿಲ್ಲ. ಹಾಗಿತ್ತಂದ್ರೆ ಬದಲಾಗೋದು ಯಾವುದು? ಅದನ್ನು ತಿಳ್ಕೊಳಕ್ ಶುರು ಮಾಡಿದ್ರೆ ದುಃಖ ಇಲ್ಲದಾಗಕ್ಕೆ ಶುರು ಆಗ್ತದೆ. ಹಾಗ ನಾವು ತಿಳ್ಕೊಬೇಕು. ನಾವು ಅಂತೀವಿ, ಅದಕ್ಕೆ ನಾನು ಬೇರೆ, ನನ್ನದು ಬೇರೆ ಅಂತ. ಈಗ ಅಂತ ಇದು ನನ್ನ ಪೆನ್ನು, ಇದು ನನ್ನ ಬಟ್ಟೆ, ಇದು ನನ್ನ ಮನೆ ಅಂತ ತಿಳ್ಕೊತೀವಿ. ಇದರರ್ಥ ನಾನು ಬೇರೆ, ನನ್ನ ಮನೆ ಬೇರೆ ಅಂತ. ನಾನು ಬೇರೆ, ನನ್ನ ಕುರ್ಚಿ, ಇದು ನನ್ನ ಕುರ್ಚಿ ಅಂತ ಅಂತೀವಿ. ಅದ್ರ ಕುರ್ಚಿ ಬೇರೆ ಅದ, ನಾನು ಬೇರೆ ಇದ್ರಂತ. ಅದು ನಾನೇ ಬೇರೆ, ನನ್ನ ವಸ್ತುನೇ ಬೇರೆ ಅಂತ. ಹಾಗ ನಾವು ತಿಳ್ಕೊಬೇಕಾಗ್ತದೆ. ಒಂದು ವಸ್ತುಗೆ ನೋವಾದ್ರೆ ನೋವು ನೋವಾಗೋದಿಲ್ಲ. ಕುರ್ಚಿ ಬಿತ್ತಂದ್ರೆ ಅದು ಕುರ್ಚಿಗೆ ನೋವಾಗ್ತದೆ. ಕುರ್ಚಿ ಬಿತ್ತು ಅದು ನನ್ನ ನೋವು ಆಗೋದಿಲ್ಲ ಅಂತ. ಯಾಕೆ? ಕುರ್ಚಿ ಬೇರೆ ಅದ, ನಾ ಬೇರೆ ಇದೆ. ಆಗ ವಸ್ತುವಿಗೆ ನೋವಾದ್ರೆ ಅದು ನಮಗೆ ನೋವು ಆಗೋದಿಲ್ಲ. ನಿಜವಾದ ನೋವು ಅನುಭವಿಸ್ತೀವಿ ನಾವು. ಯಾಕೆ? ಸ್ಪಷ್ಟವಾಗಿ ತಿಳ್ಕೊಂಡಿಲ್ಲ ಅಂತ. ಆಗ ಕುರ್ಚಿಗೆ ಪೆಟ್ಟು ಹತ್ರ ಅದು ನಮಗೆ ಪೆಟ್ಟು ಹತ್ತೋದಿಲ್ಲ. ಕುರ್ಚಿಗೆ ಏನಾದ್ರೆ ಅದು ನಮಗೆ ಪರಿಣಾಮ ಆಗೋದಿಲ್ಲ. ಆಗ ಕುರ್ಚಿನೇ ಬೇರೆ, ನಾವೇ ಬೇರೆ ಅಂತ. ಆಗ ಮನೆನೇ ಬೇರೆ, ನಾವೇ ಬೇರೆ. ನಮ್ಮ ಮನೆ ಅಂತ ಕರಿತೀವಿ, ನಮ್ಮ ಹೊಲ, ನಮ್ಮ ವಸ್ತು, ಇದು ನಮ್ಮ ಬಟ್ಟೆ ಅಂತ ಕರಿತೀವಿ. ಇದರ ಅರ್ಥ ನಾವು ಬೇರೆ, ಬಟ್ಟೆ ಬೇರೆ ಅಂತ. ಆಗ ಸಂತರು ಕೇಳ್ತಾರೆ, ಹಾಗಾದ್ರೆ ನೀ ಯಾರು ಅಂತ. ಪ್ರತಿಯೊಬ್ಬರು ಕೂಡ ಆಲೋಚಿಸಬೇಕು, ನಾವು ಯಾರು ಅಂತ. ಈ ಜಗತ್ತೆಲ್ಲ ಮಾಡ್ತೀವಿ, ನಾವು ಶ್ರೀಮಂತರು, ನಾವು ಬಡವರು, ನಾವು ಶಿಕ್ಷಕರು, ನಾವು ವ್ಯಾಪಾರಸ್ಥರು, ನಾವು ಗೃಹಸ್ಥರು, ನಾವು ಸನ್ಯಾಸಿಗಳು ಎಲ್ಲ ಅಂತೀವಿ. ನಿಜವಾಗಿ ನಾವು ಯಾರು? ನಾವು ಗೃಹಸ್ಥರು, ಸನ್ಯಾಸಿನರು, ವ್ಯಾಪಾರಿಗಳು, ಶಿಕ್ಷಕರು ಅಥವಾ ರೈತರು ಯಾರು? ಅದು ನಮ್ಮ ವೃತ್ತಿ, ಅದು ನಾವಲ್ಲ ಅಂತ. ಎಲ್ಲಿವರೆಗೆ ಪಾಠ ಮಾಡ್ತೀವಿ ಅಲ್ಲಿವರೆಗೆ ಶಿಕ್ಷಕರು, ಪಾಠ ಮುಗೀತು ನಾವು ಶಿಕ್ಷಕರಲ್ಲ ಅಂತ. ಎಲ್ಲಿವರೆಗೆ ಪೇಷಂಟ್ ನೋಡ್ತೀವಿ ನಾವು ವೈದ್ಯರು, ಅದು ವೃತ್ತಿ, ಅದು ನಮ್ಮದು, ಅದು ನಾವಲ್ಲ ಅಂತ.
ಆಗ ಹಣ ಇತ್ತು ನಾವು ಶ್ರೀಮಂತರು, ಹಣ ಹೋಯ್ತು ನಾವು ಶ್ರೀಮಂತರಲ್ಲ. ಆಗ ನಾವು ಯಾರು? ಬಡವರ? ರೊಕ್ಕ ಬಂತಂದ್ರೆ ನಾವು ಬಡವರಲ್ಲ. ಆಗ ನಿಜವಾಗ ನಾವು ಯಾರು ಅಂತ ಯೋಚಿಸಬೇಕು. ಆಗ ಹೀಗೆ ಯೋಚನೆ ಮಾಡ್ಕೋತ ಮಾಡ್ಕೋತ ಹೋದಾಗ ಸಂತರು ವಿಚಾರ ಮಾಡಿದ್ರು, ಈ ಜಗತ್ತನದ ನಾವು ಅದೀವಿ, ಅದು ನಾವು ಯಾರು ಅಂತ. ಎಲ್ಲರೂ ಕೇಳಕ್ ಶುರು ಮಾಡ್ತಾರೆ, ನೀವು ಯಾರು ಅಂತ. ಎಲ್ಲರೂ ಮೊಟ್ಟ ಮೊದಲು ಪ್ರಶ್ನೆ ಮಾಡ್ತಾರೆ, ಯಾರಿತ್ತಂದ್ರೆ ಯಾರು ಅಂತಂತಾರೆ. ಅವಾಗ ನಮ್ಮ ಹೆಸರು ಹೇಳ್ತೀವಿ, ಅದು ನಿಮ್ಮ ಹೆಸರಾಯ್ತು, ನೀವು ಯಾರು ಅಂತಂದ್ರೆ ಅದು ನಮ್ಮ ಹೆಸರಾಯ್ತು, ಆದ್ರೆ ನೀವು ಯಾರು ತಿಳ್ಕೊಳಕ್ ಶುರು ಮಾಡ್ಬೇಕು. ಹಾಗಾದ್ರೆ ನಾನು ಇಂಥವ ಅಂತಂತೀವಿ, ಅದು ನಮ್ಮ ಹೆಸರು, ನಮ್ಮ ವ್ಯಕ್ತಿತ್ವ, ಇಂಥ ಮನೆತನದವ, ಅದು ಮನೆತನ ಬಗ್ಗೆ ಆಯ್ತು, ಅದು ನೀವು ಯಾರು? ಇವರ ಮಗ ಅವರ ಮಗ ಆಯ್ತು, ಅದ್ರ ನೀವು ಯಾರು? ಈಗ ವಿಚಾರ ಮಾಡಕ್ ಶುರು ಮಾಡ್ಬೇಕಂತ. ಈಗ ನಾವು ಯಾರಂತ ಒಳಹೊಕ್ಕು ನೋಡಕ್ ಶುರು ಆದ್ರೆ ಸ್ಪಷ್ಟ ತಿಳಕ್ ಶುರು ಆಗ್ತದ. ಹಾಗ ನಾವಂತೀವಿ, ನನ್ನ ಕೈ ನೋಯ್ತಾ ಇದೆ ಅಂತ ಅಂತೀವಿ. ಇವತ್ತು ನಾನು ತಲೆ ನೋಯ್ತಕತ್ತ ನೋಯಕತ್ತ ಅಂತಂತೀವಿ. ಇದರ ಅರ್ಥ ನನ್ನ ಹೊಟ್ಟೆಗೊತ್ತು ಬಹಳ ನೋಯ್ಸಕತ್ತದ. ಇದರ ಅರ್ಥ ನಾವು ಬೇರೆ, ಹೊಟ್ಟೆ ಬೇರೆ ಅಂತ. ಯಾಕೆ ನಾನು ನೋಯ್ತಾ ಇದ್ದೀನಿ ಅಂತ ಅನ್ನಂಗಿಲ್ಲ, ನನ್ನ ಹೊಟ್ಟೆ ನೋಯಕತ್ತಂತೀವಿ. ಇದರ ಅರ್ಥ ನಾವು ಬೇರೆ, ಹೊಟ್ಟೆ ಬೇರೆ ಅಂತ. ಆಗ ನಮ್ಮ ತಲೆ ನೋಯಕತ್ತ ಅಂತಂತೀವಿ. ಇದರ ಅರ್ಥ ನಾವು ಬೇರೆ, ತಲೆನೇ ಬೇರೆ ಅಂತ. ಆಗ ಪ್ರತಿಯೊಂದು ಸಮೇತ ಇದರ ಅರ್ಥ ತಲೆ ಅಂದ್ರೆ ನಾವೇನು ಅಲ್ಲ, ಇದು ನಮ್ಮ ಬೆರಳು ಅಂತೀವಿ, ಇದು ಬೆರಳು ಬೇರೆ, ನನ್ನ ಕೈ ಬೇರೆ, ಇದು ನನ್ನ ಕೈಯ, ಇದು ನನ್ನ ಕಾಲ, ಇದು ನನ್ನ ಮೂಗ, ಇದು ನನ್ನ ಕಣ್ಣ ಅಂತಂತೀವಿ. ಅದರಿಂದ ಅರ್ಥ ನಾವು ಯಾರು ಅಂತ. ಯಾಕೆ ಇದೆಲ್ಲ ದೇಹದ, ಯಾಕೆ ನಾವು ಬೇರೆ ನನ್ನ ಬೇರೆ ಅಂತ. ಈ ಕುರ್ಚಿ ನಾನಲ್ಲ, ಇದು ನನ್ನ ಕುರ್ಚಿ, ಆಗ ಇದು ನನ್ನ ಕೈಯ ಅಂತಂತೀವಿ. ಆಗ ಇದು ನನ್ನ ಮನಸ್ಸು, ನನ್ನ ಮನಸ್ಸು ಚಲೋ ಇಲ್ಲ ಅಂತಂತೀವಿ. ಇದರ ಅರ್ಥ ನಾವು ಬೇರೆ, ನಮ್ಮ ಮನಸ್ಸು ಬೇರೆ ಆಯ್ತಲ್ಲ. ನಾನು ಚಲೋ ಇಲ್ಲ ಅಂತ ನನ್ನ ಮನಸ್ಸು ಚಲೋ ಇಲ್ರಿ ಗೊತ್ತಂತ ಅಂತೀವಿ. ಇದರ ಅರ್ಥ ನಾವು ಬೇರೆ, ಮನಸ್ಸು ಬೇರೆ ಅಂತ. ಆಗ ದೇಹವನ್ನು ನಾವೇನು ಅಲ್ಲ, ಯಾಕೆ ಇದು ನನ್ನ ದೇಹ, ಇದರ ಅರ್ಥ ನಾವು ಬೇರೆ, ನಾವು ಬೇರೆ, ನಮ್ಮ ದೇಹನೇ ಬೇರೆ ಅಂತ. ಆಗ ನನ್ನ ಮನಸ್ಸು ಚಲೋ ಇಲ್ಲ, ಇದರರ್ಥ ನಾವು ಬೇರೆ, ನಮ್ಮ ಮನಸ್ಸು ಬೇರೆ. ಆಗ ಎಲ್ಲವನ್ನ ದೇಹ ನಾನು ಅಲ್ಲ, ಇದರರ್ಥ ಸ್ಪಷ್ಟ ಆಯ್ತಲ್ಲ. ಅದು ದೇಹ ಅಂದ್ರೆ ನಾವು ಅಲ್ಲ ಅಂತ. ಯಾಕಿದು ನನ್ನ ದೇಹ ಬೇರೆ ಅಲ್ಲ, ನನ್ನ ದೇಹ, ನನ್ನ ವಸ್ತು, ನನ್ನ ಮನೆ, ನನ್ನ ಚಾಪೆ, ನಮ್ಮ ಕುರ್ಚಿ, ನಮ್ಮ ಹೊಲ, ನನ್ನ ಒಡವೆ, ಎಲ್ಲ ನನ್ನ ಸಂಪತ್ತು, ಅದು ನನ್ನದು, ಆದ್ರೆ ನಾನಲ್ಲ ಅಂತ. ಹಾಗೆ ಈ ದೇಹ ನನ್ನದೇ ದೇಹ, ಯಾವುದಾದರೂ ಏನು ನನ್ನ ದೇಹ, ಆದ್ರೆ ನಾನಲ್ಲ ಅಂತ. ಆಗ ಈ ಮನಸ್ಸು ಯಾವುದೇ ಇರಬಹುದು, ಸಣ್ಣದಿರಲಿ ದೊಡ್ಡದಿರಲಿ, ಮನಸ್ಸು ನನ್ನ ಮನಸ್ಸು ಅಂತ, ಅದು ನಾನಲ್ಲ ಅಂತ. ನಾನೇ ಬೇರೆ, ನನ್ನ ದೇಹವೇ ಬೇರೆ, ನಾನೇ ಬೇರೆ, ನನ್ನ ಮನಸ್ಸು ಬೇರೆ. ಆಗ ನನ್ನ ಬುದ್ಧಿ ಬಹಳ ಚುರುಕದ, ನನ್ನ ಬುದ್ಧಿ ಯಾಕೋ ಅಷ್ಟೊಂದು ನನಗೆ ನೆನಪಿನ ಶಕ್ತಿ ಕಡಿಮೆ ಅದ ಅಂತಂತೀವಿ. ನನ್ನ ಬುದ್ಧಿ ಯಾಕೋ ಚುರುಕಿಲ್ಲ, ನನ್ನ ಬುದ್ಧಿ ಒಂದದ ಅಂತಂತೀವಿ. ಇದರರ್ಥ ನಾವು ಬೇರೆ, ಬುದ್ಧಿನೂ ಬೇರೆ ಅಂತ.
ಆಗ ದೇಹ ಬೇರೆ, ನಾವು ಬೇರೆ, ಮನಸ್ಸು ಬೇರೆ, ನಾವು ಬೇರೆ, ಬುದ್ಧಿ ಬೇರೆ, ನಾವು ಬೇರೆ. ಈಗ ಒಳಹೊಕ್ಕಿ ನೋಡಕ್ ಶುರು ಮಾಡಬೇಕು ಅಂತ ಸಂತರು ಹೇಳ್ತಾರ. ಯಾವುದನ್ನ ತಿಳ್ಕೊಂಡ್ರ ನಾವು ತಿಳ್ಕೊಂಡಂಗ ಆಗ್ತತ್, ಅದಾಗನ್ನ ತಿಳ್ಕೊಬೇಕು. ಅವಾಗ ಯಾರ ಬೈದ್ರ ನಾವು ಆಗೋದ್ ಪ್ರಶ್ನೆ ಇಲ್ಲ. ಯಾಕೆ ಅವಾಗ ಕಪ್ಪದನ ಅಂತಂತಾರ, ಅವಾಗ ಅನ್ಬೇಕು ನನ್ನ ದೇಹಕ್ಕೆ ಬೈದಾರ, ನನಗಲ್ಲ ಅಂತ. ಹಿಂಗಾದ್ರೆ ಏನೋ ಪರಿಣಾಮ ಆಗೋದಿಲ್ಲ ಅಂತ. ಯಾಕೆ ನಾವು ತಿಳ್ಕೊಂಡು ಬಿಡ್ತೇವೆ, ಯಾಕೆ ನಾವು ಬೇರೆ, ನನ್ನ ದೇಹನೂ ಬೇರೆ ಅಂತ. ಇವಾಗ ಕಪ್ಪದಾನ ಅಂತಂದ್ರೆ ಅದ ನನ್ನ ದೇಹದ ಬಗ್ಗೆ ಬೈತಾ ಇದ್ದಾರೆ, ಅದು ನಾ ಯಾಕೆ ತಾಪ್ ಪಡ್ಕೋಬೇಕು, ಯಾಕೆ ನನಗೆ ಬೈತಾ ಇಲ್ಲ. ಯಾವಾಗ ಬಂತ್ ಜನಕ ಮಹಾರಾಜ ಅಂತ ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಅಷ್ಟಾವಕ್ರ ಮುನಿ ಕರೀತಾರೆ. ದೊಡ್ಡ ವಿದ್ವಾಂಸರ ಸಭೆ ಅದ, ಆ ಸಭೆಗೆ ತಾವು ಬರ್ಬೇಕಂತ. ಸಭೆಗೆ ಬಂದರು, ಎಡಾ ಸಭೆ ವಿದ್ವಾಂಸರ ಸಭೆ ತುಂಬಿತ್ತು. ಅಂತ ತುಂಬಿದ ಸಭೆಯಲ್ಲಿ ಅಷ್ಟಾವಕ್ರ ಬರ್ತಾರೆ. ಆದ್ರೆ ಅವ್ರ ಹೆಸರೇ ಅಷ್ಟಾವಕ್ರ ಇರೋದ್ರಿಂದ 8 ಸ್ಥಳದಲ್ಲಿ ಅವರು ವಕ್ರಾಗಿದ್ರು. ಕಾಲೊಂಥರ ಬೆಂಡಾಗಿತ್ತು, ಕೈ ಬೆಂಡಾಗಿತ್ತು, ಮುಖ ಎಲ್ಲಾ ಥರದ 8 ಜಾಗದಲ್ಲಿ ವಕ್ರಾಗಿತ್ತು. ಸರಿಯಾಗಿ ನಡ್ಯಾಕ್ ಬರ್ತಿರಲಿಲ್ಲ, ಕುಂಟ್ಕೋತ್ ಕುಂಟ್ಕೋತ್ ಒಂಥರ ಬರ್ತಿದ್ರು. ಎಲ್ಲ ಸಭೆ ತುಂಬಿದದ. ಹೀಗೆ ಕುಣ್ಕೋಟ್ ಕುಂಟ್ಕೋತ್ ಬರೋದ್ರಿಂದ ಇಡೀ ಸಭೆ ಎಲ್ಲ ನಗಾಕ್ ಶುರು ಆಯ್ತು. ಇಡೀ ಏಕ್ ಕಾಲಕ್ಕೆ ಸಭೆ ಡಕ್ಕು ಬಿಟ್ರು. ಜನ ಎಲ್ಲ ನಗಾಕ್, ಪಂಡಿತರದಾರ, ವಿದ್ವಾಂಸ ನಗಾಕ್ ಶುರು ಮಾಡಿದ್ರು. ಅಂತ ನಗು ನೋಡಿ ಇವರು ನಗಾಕ್ ಶುರು ಮಾಡಿದ್ರು. ಯಾರು? ಅಷ್ಟಾವಕ್ರ ಮುನಿಗಳು. ಇವರು ತಾಪಾಗಿಲ್ಲ, ನಗಾಕ್ ಶುರು ಮಾಡಿದ್ರು ಇವರು. ಕೊನೆಗೆ ಜನಕ್ ಮಹಾರಾಜಿಗೆ ಆಶ್ಚರ್ಯ ಆಯ್ತು. ಇಲ್ಲ, ಎಲ್ಲರೂ ನಗಾಕ್ ಕಾರಣ ಅದ, ಯಾಕೆ ನಿಮ್ಮ ದೇಹ ನೋಡಿ ನಕ್ಕಾರ ಅವರು, ನಿಮ್ಮ ಒಂಕ ಒಂಥರ ಅದ, ಅದಕ್ಕೆ ನಕ್ಕಾರ, ನೀವು ನಕ್ಕಿರಲ್ಲ, ಅದಕ್ಕೇನು ಕಾರಣ ಅಂತ. ಅವಾಗ ಅಷ್ಟಾವಕ್ರ ಮುನಿ ಬಹಳ ಒಳ್ಳೆ ಉತ್ತರ ಕೊಟ್ಟರು. ಅವ್ರು ಹೇಳ್ತಾರ, ಎಲ್ಲರ ಏನು ನೋಡಿ ನಕ್ಕಾರಲ್ಲ, ನಾನು ಕೂಡ ಅದೇ ನೋಡಿ ನಕ್ಕಿರಂತಂತಾರೆ. ಎಲ್ಲರೂ ಯಾವ್ದು ನೋಡಿ ನಗ್ತಾ ಇದಾರಲ್ಲ, ನಾನು ಕೂಡ ಅದೇ ನೋಡಿ ನಕ್ಕಿನಂತ. ಎಲ್ಲರೂ ನಮ್ಮ ದೇಹ ವಕ್ರದಂತ ತಿಳ್ಕೊಂಡು ದೇಹನ ನೋಡಿ ನಕ್ಕಾರ ಹೊರತು ನನ್ನ ನೋಡಿ ನಕ್ಕಿಲ್ಲ. ಆಗ ನಾನು ತಿಳ್ಕೊಂಡೆ, ಇಲ್ಲಿ ಕುಂತವರು ವಿದ್ವಾಂಸಲ್ಲ, ದೇಹನ ನೋಡೋರು ಅದಾರ ಹೊರತು ದೇವರನ್ನ ನೋಡೋರಲ್ಲ ಅಂತ ತಿಳ್ಕೊಂಡು ನಾನು ನಕ್ಕಿನಂತ. ಇವರು ದೇವರನ್ನ ಅರ್ಯಾಕ್ ಕುಂತವರಲ್ಲ, ದೇಹವನ್ನ ಅರ್ಯಾಕ್ ಕುಂತವ್ರು ಅದಾರಂತ. ಅದನ್ನ ನೋಡಿ ನಂಗೆ ಕೂಡ ನಗು ಬಂತಂತ. ಯಾಕೆ ಅವರು ಬೇರೆ, ದೇಹ ಬೇರೆ. ಅವ್ರು ತಿಳ್ಕೊಂಡಿದ್ರು ನನಗೆ ನೋಡಿ ನಕ್ಕಾರ ಅಂತಂದಿಲ್ಲ, ನನ್ನ ದೇಹ ನೋಡಿ ನಕ್ಕಾರ. ಅದಕ್ಕೆ ನಾ ತಿಳ್ಕೊಂಡೆ ಇವರು ಮೇಲೆ ಮೇಲೆ ಅದಾರ, ಒಳ ಹೊಕ್ಕಿಲ್ಲ ಅಂತ. ಹೀಗೆ ತಿಳ್ಕೊಳಕ್ ಶುರು ಮಾಡಿದ್ರ ನಮ್ಮ ಜೀವನ ಸುಖ ಆಗಕ್ ಶುರು ಆಗ್ತದೆ. ಯಾರೇ ಏನ ಅಂದ್ರ ನನಗೆ ಅಂದಾರ ಅಂತ ಅಂದೇವಿ, ತಾಪಾಗಕ್ ಶುರು ಆಗ್ತದೆ. ಅದಕ್ಕೆ ಯಾರೇನೇ ಅನ್ಲಿ, ಆರೇ ನಂದರು ಓರಂತಿಪ್ಪುದೇ ಸಮತೆ, ಆರು ಜರಿದರು ಎನ್ನ ಮನದ ಕಾಳಿಕೆ ಕಳೆದರೆಂಬುದೇ ಸಮತೆ. ಹಂಗ ನಾವು ತಿಳ್ಕೊಂಡ ಬದುಕಬೇಕು. ಹಾಗ ನಾವು ಜಗತ್ತಿನಲ್ಲಿ ತಿಳ್ಕೊಂಡ ಬದುಕಾಕ್ ಶುರು ಆದ್ರ ನಮ್ಮ ಜೀವನ ಸುಗಮಾಗಕ್ ಶುರು ಆಗ್ತದೆ. ತಿಳ್ಕೊಲಾರ್ದ ಬದುಕಿದ್ರೆ ಜೀವನ ಥರ ಆಗಕ್ ಶುರು ಆಗ್ತದೆ. ಅದಕ್ಕೆ ನಾವು ಏನ್ ತಿಳ್ಕೊಬೇಕು, ಏನ್ ತಿಳ್ಕೊಂಡ್ರೆ ನಮ್ಮ ಜೀವನ ಸುಖ ಆಗ್ತದನ್ನ ತಿಳ್ಕೊಬೇಕು. ಜಗತ್ತಿನಲ್ಲಿ ನಾವು ಹೆಂಗ್ ಬದುಕಬೇಕಂದ್ರೆ ತಿಳ್ಕೊಂಡ ಬದುಕಬೇಕು. ತಿಳ್ಕೊಂಡ ಬದುಕಿದ್ರೆ ನಮ್ಮ ಜೀವನ ಸುಖಿ ಆಗ್ತದೆ.
ಆಗ ಸಂತರು ಶರಣರು ಜಗತ್ತಿನಲ್ಲಿ ತಿಳ್ಕೊಂಡು ಬದುಕಿದ್ರು. ಅದಕ್ಕೆ ಬಸವನರಾಗ್ಲಿ ಅಲ್ಲಮರಾಗ್ಲಿ ಅವ್ರು ಯಾರು ಏನು ಅಂದ್ರೆ ಸಮೇತ ಪರಿಣಾಮ ಆಗ್ತಿರಲಿಲ್ಲ. ಯಾಕೆ? ಅವ್ರು ತಿಳ್ಕೊಂಡಿದ್ರು ನಾನು ಬೇರೆ ಅವ್ರು ಬೇರೆ. ಆಗ ತನ್ನ ಸ್ವರೂಪನ ಯಾರು ತಿಳ್ಕೊತಾರ ಅವ್ರ ಜಗತ್ತಿನಲ್ಲಿ ಸುಖವಾಗಿ ಬದುಕಾಕ ಶುರು ಆಗ್ತಾರ. ಅದಕ್ಕೆ ಇಬ್ಬರು ಹುಡುಗರಿದ್ದರು. ಒಬ್ಬರ ಸಂತರು ಹಾದಿಯಲ್ಲಿ ಹೋಗ್ತಾ ಇದ್ರು. ಹಾದಿಯಲ್ಲಿ ಹೋಗಬೇಕಾದ್ರೆ ಬಹಳ ಜ್ಞಾನಿ, ಅವರು ತನ್ನನ್ನು ತಾನು ತಿಳ್ಕೊಂಡಿರಿದ್ರು, ಜಗತ್ತಿನ ಬಗ್ಗೆ ಅನುಭವಿಗಳಾಗಿದ್ದರು, ಅವರು ಜಗತ್ತಿನ ಅರ್ಥವರಿದ್ದರು. ಜಗತ್ತಿನ ಬದುಕಬೇಕಾಗಿತ್ತಂದ್ರೆ ನಾವು ತಿಳ್ಕೊಂಡು ಬದುಕಬೇಕಂತ ಅವ್ರಿಗೆ ಗೊತ್ತಿತ್ತು. ಅವರಿಗೆ ಇಬ್ಬರು ಅದಾರ, ಸಂತರು ಹೋಗ್ತಾ ಇದ್ರು, ಅಲ್ಲಿ ಇಬ್ಬರು ಮಾತಾಡ್ತಾ ಇದಾರೆ. ಬ್ಯಾಸ್ಗಿ ದಿವಸ ಮಟ್ಟ ಮಟ್ಟ ಮಧ್ಯಾಹ್ನ ಬಿಸಿಲು. ಅವಾಗ ಒಬ್ಬ ಅಂತಾನ, ಏನ್ ದೋಸ್ತ್, ಚಂದ್ರನ ಬೆಳಕು ಈಗ ಸೂರ್ಯ ಗೊತ್ತು ಎಷ್ಟು ತಂಪದನ ತಂದವ, ಸೂರ್ಯ ಎಷ್ಟು ಬಹಳ ತಂಪದಾನ ಗೊತ್ತು, ವಿಪರೀತ ಬಿಸಿಲದ, ಮೈಯೆಲ್ಲ ಬೆವರು ಬರಾಕತ್ತದ, ಭೂಮಿ ಎಲ್ಲ ಕಾಯ್ದದ. ಇವ ಏನಂತಾನ, ಯಾಕೋ ಸೂರ್ಯ ಗೊತ್ತು ತಂಪದನ ಅಂತಂತಾನ. ಯಾಕೆ ಇಬ್ಬರು ಕುಡ್ದಿದ್ರು. ಇನ್ನೊಬ್ಬ ಏನಂತಾನಂದ್ರ, ಏ ಅದು ಸೂರ್ಯ ಅಲ್ಲ, ಅದು ಚಂದ್ರ ಅದ, ಅದಕ್ಕೆ ತಂಪದ, ಅದು ಸೂರ್ಯ ಇದ್ರ ಸುಡ್ಬೇಕಾಗಿತ್ತು, ಸುಡ್ತಾ ಇಲ್ಲ ಅದರ ಅರ್ಥ ಅದು ಸೂರ್ಯ ಅಲ್ಲ, ಅದು ಚಂದ್ರ ಅದ ಅಂತಂದ. ಇಬ್ಬರು ಅಲ್ಲಿ ಮಾತಾಡ್ತಾ ಇದ್ದಾರೆ. ಅವಾಗ ಆಯ್ತು, ಇಬ್ಬರು ಇದು ಚಂದ್ರ ಅದಂತ ಒಬ್ಬ ಅಂಬ, ಸೂರ್ಯ ಅದಂತ ಒಬ್ಬ ಅಂಬ. ಸೂರ್ಯ ಇದ್ರ ಅದು ಸುಡಬೇಕಾಗಿತ್ತು, ಈಗ ತಂಪದಂದ್ರೆ ಅದು ಸೂರ್ಯ ಅಲ್ಲ, ಚಂದ್ರನ ಇರಬೇಕಂತ. ಅವಾಗ ಮಾತು ಜೋರು ನಡೀತು. ಅಲ್ಲಿ ಸಂತರು ನಡೆದಿದ್ರು. ಸಂತರಿಗೆ ಕೇಳರಿ ಅಂತಂದರು. ಸಂತರಿಗೆ ಕೇಳಿದ್ರು, ಸಂತರೇ ನಾ ಅಂತೀನಿ ಅದು ಚಂದ್ರದ, ಇವ ಅಂತಾನ ಅದು ಸೂರ್ಯ ಅದ. ಸೂರ್ಯ ಇದ್ರ ಅದು ಸುಡಬೇಕಾಗಿತ್ತು, ಸುಡ್ತಾ ಇಲ್ಲ, ತಂಪದ, ಅದಕ್ಕೆ ಸೂರ್ಯ ಅದನೋ ಚಂದ್ರ ಅದನ ಅಂತ. ಅವಾಗ ಸಂತರು ವಿಚಾರ ಮಾಡಿದ್ರು. ಯಾಕೆ ಅವ್ರು ತಿಳ್ಕೊಂಡಿದ್ರು, ನಾನು ಸೂರ್ಯ ಅಂತೀನಿ ಅದು ಆ ಜಗಳ ತೆಗಿತಾನೆ, ಚಂದ್ರ ಅಂತೀನಿ ಇವ ಜಗಳ ತೆಗಿತಾನೆ. ಅವು ಸಂತರು ವಿಚಾರ ಮಾಡಿ ಹೇಳಿದ್ರು, ನೀವು ಹೇಳೋದು ಸರಿ ಅದ, ಆದ್ರೆ ನಾ ಈ ಊರ್ದವಲ್ಲ, ನಾ ಬೇರೆ ಊರ್ದವ ಇದನ್ನ ತಂದರು. ಅವಾಗ ಅವ್ರಂತ ಖರೆ ಅದ, ಈ ಊರ್ದವರೆಲ್ಲ ನಿಮ್ಗೆ ಗೊತ್ತಾಗಲ್ಲ ನಡ್ರಿ ಅಂತಂದರು. ಸಂತರು ಪಾರಾಗಿ ಹೋಗೇ ಬಿಟ್ರಂತ. ಆಗ ನಾವು ಜಗತ್ತಿನಲ್ಲಿ ಹೆಂಗೆ ಬದುಕಬೇಕಂತ ತಿಳ್ಕೊಂಡು ಬದುಕಬೇಕು. ತಿಳ್ಕೊಂಡು ಬದುಕಿದ್ರೆ ನಮ್ಮ ಜೀವನ ಸುಖಿ ಆಗ್ತದೆ ಅಂತ ತಿಳ್ಕೊಂಡು ಬದುಕಬೇಕಾಗಿತ್ತು. ಏನು ಮಾಡಬೇಕು? ತಿಳಿದರ ಸಮೀಪಕ್ಕೆ ಹೋಗಕ್ಕೆ ಶುರು ಮಾಡಬೇಕು. ಅವಾಗ ಎಲ್ಲ ತಿಳಿಯಕ್ಕೆ ಶುರು ಆಗ್ತದೆ ಅಂತ ಮಾತು ಹೇಳುತ್ತಾ ಈ ಹುಡುಗ ಅಲ್ಲಿಗೆ ಪ್ರೇರಣೆ ಕೊಟ್ಟಂತ ಪರಮ ಪೂಜನೆ ಉಭಯ ಕಟ್ಟಿಸಿದರ ವಂದಿಸಿದ ಭಕ್ತಿಯ ಶ್ರವಣ ಶಾರ.